ಶ್ರೀ ಸರಸ್ವತಿ ಶಿಕ್ಷಣ ಸಂಸ್ಥೆ. ಶ್ರೀ ವಿದ್ಯಾಜ್ಯೋತಿ ಪ್ರಾಥಮಿಕ ಶಾಲೆ ಪ್ರವೇಶಾತಿಗಳು ಪ್ರಾರಂಭವಾಗಿದ್ದು, ಶಾಲೆಯ ವೈಶಿಷ್ಟ್ಯತೆಗಳು: ಆಡಿ ಕಲಿ, ಮಾಡಿ ಕಲಿ, ನೋಡಿ ಕಲಿ ತತ್ವದಡಿ ಚಟುವಟಿಕೆಯುಕ್ತ ಬೋಧನೆ. ನುರಿತ ಹಾಗೂ ಸೃಜನಶೀಲ ಶಿಕ್ಷಕ ವೃಂದ, ಆಕರ್ಷಕ ಹಾಗೂ ಕಲಿಕೋತ್ತೇಜಕ ವಾತಾವರಣ ಮತ್ತು ಕೊಠಡಿಗಳ ವ್ಯವಸ್ಥೆ. ವಿದ್ಯಾರ್ಥಿಗಳ ಮೇಲೆ ವೈಯಕ್ತಿಕ ಕಾಳಜಿ ವಹಿಸಿ ಶಿಕ್ಷಣ ನೀಡಲಾಗುವುದು. ಸ್ಪರ್ಧಾತ್ಮಕ ಮನೋಭಾವನೆಗೆ ಹೆಚ್ಚಿನ ಉತ್ತೇಜನ. ಮಾತೃಭಾಷೆಯ ಜೊತೆಗೆ ಆಂಗ್ಲ ಭಾಷೆ ಮತ್ತು ಗಣಿತ ವಿಷಯ ಬೋಧನೆಗೆ ಹೆಚ್ಚಿನ ಆದ್ಯತೆ. ತರಗತಿಯಲ್ಲಿ ಶಿಸ್ತು ಮತ್ತು ಸ್ವಚ್ಛತೆಗೆ ಆದ್ಯತೆ. ಮಕ್ಕಳ ಭದ್ರತೆ ದೃಷ್ಟಿಯಿಂದ ಸಿಸಿ ಕ್ಯಾಮೆರಾ ಅಳವಡಿಸಲಾಗಿದೆ. ಮಕ್ಕಳಿಗೆ ವಿಶೇಷವಾಗಿ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಲಾಗಿದೆ. ಪಠ್ಯೇತರ ಚಟುವಟಿಕೆಗಳಾದ ಕಲೆ, ಸಂಗೀತ, ನೃತ್ಯ, ಕ್ರೀಡೆ, ಮೌಲ್ಯ ಶಿಕ್ಷಣಕ್ಕೆ ಆದ್ಯತೆ. ವಿದ್ಯಾರ್ಥಿಯ ಪ್ರತಿ ಹಂತದ ಕಲಿಕಾ ಪ್ರಗತಿಯ ಕುರಿತು ಪಾಲಕರೊಂದಿಗೆ ಸಮಾಲೋಚನೆ. ಸ್ಥಳೀಯ ಹಾಗೂ ಸುತ್ತಮುತ್ತಲಿನ ವಿದ್ಯಾರ್ಥಿಗಳಿಗೆ ವಾಹನದ ಸೌಕರ್ಯ ಇರುತ್ತದೆ.
ಎಲ್ಲರಿಗೂ ನಮಸ್ಕಾರ. ಶ್ರೀ ಸರಸ್ವತಿ ಶಿಕ್ಷಣ ಸಂಸ್ಥೆ ವಿದ್ಯಾಜ್ಯೋತಿ ಪೂರ್ವ ಪ್ರಾಥಮಿಕ ಹಾಗೂ ಪ್ರಾಥಮಿಕ ಶಾಲೆಯ ಗೌರವ ಕಾರ್ಯದರ್ಶಿಗಳಾಗಿ ತಮ್ಮೆಲ್ಲರಿಗೆ ನಮಸ್ಕಾರಗಳನ್ನು ತಿಳಿಸುತ್ತಾ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ 2024-25ನೇ ಸಾಲಿನಲ್ಲಿ ನಮ್ಮ ವಿದ್ಯಾಜ್ಯೋತಿ ಪ್ರಾಥಮಿಕ ಶಾಲೆಯಲ್ಲಿ ಬೇಸಿಗೆ ವಿಶೇಷ ಶಿಬಿರವನ್ನು ಕೂಡ ಹಮ್ಮಿಕೊಂಡಿರ್ತಕ್ಕಂಥದ್ದು. ಈ ಬೇಸಿಗೆಯ ಶಿಬಿರದ ವೈಶಿಷ್ಟ್ಯತೆ ಏನಂತಂದರೆ, ಮಕ್ಕಳಿಗೆ ದೇಹ ದೃಢತೆಗಾಗಿ ಬೆಳಗಿನ ಸಂದರ್ಭದಲ್ಲಿ ಕರಾಟೆ ಕ್ಲಾಸನ್ನು ಹಮ್ಮಿಕೊಂಡಿರಲಾಗಿರುತ್ತದೆ. ಇದು ವಿಶೇಷವಾಗಿ ವಸತಿ ಮಕ್ಕಳಿಗೆ. ಇನ್ನು ಯಥಾಸ್ಥಿತಿಯಂತೆ 9ರಿಂದ 3:30ರವರೆಗೆ ಯಥಾಸ್ಥಿತಿಯಂತೆ ತರಗತಿಗಳು ನಡೆಯುತ್ತವೆ. ಗಣಿತ ವಿಷಯ ಆಗಿರ್ಬೋದು, ಇಂಗ್ಲೀಷ್ ಗ್ರಾಮರ್ ಹಾಗೂ ಸ್ಪೋಕನ್ ಇಂಗ್ಲೀಷ್ ಆಗಿರ್ಬೋದು, ಕನ್ನಡ ಗ್ರಾಮರ್, GK ವಿಷಯ, ಹಿಂದಿ ವಿಷಯ, ಎಲ್ಲ ವಿಷಯಗಳನ್ನು ಪರಿಪೂರ್ಣವಾಗಿ 9ರಿಂದ 4 ಗಂಟೆಯವರೆಗೆ ತರಗತಿಗಳಿರುತ್ತವೆ. ಇನ್ನು ಮನರಂಜನೆಗಾಗಿ ಮಕ್ಕಳಿಗೆ ಈ ಬೇಸಿಗೆ ಶಿಬಿರದಲ್ಲಿ ಸಾಯಂಕಾಲ 4 ಗಂಟೆಯಿಂದ 6 ಗಂಟೆಯವರೆಗೆ ನೃತ್ಯ ಕ್ಲಾಸನ್ನು ಕೂಡ ನಮ್ಮ ಶಾಲಾ ಆವರಣದಲ್ಲಿ ನಡೆಸಿರ್ತಕ್ಕಂಥದ್ದು ಒಂದು ವಿಶೇಷ.
ಪ್ರವೇಶಕ್ಕಾಗಿ ಮತ್ತು ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಶ್ರೀ ಬಿ.ಎಸ್. ಕುರುಬರ ಸಂಚಾಲಕರು, ಶ್ರೀಮತಿ ಎನ್. ಬಿ. ಕುರುಬರ ಉಪಸಂಚಾಲಕರು, 97411 97974 ಅಥವಾ 9663773571 ಅಥವಾ 8088335259.